ನಮಸ್ಕಾರ, ಲೋಕಾಯುಕ್ತ ದಾಳಿ ಟಿವಿಗೆ ಸ್ವಾಗತ. ನಾನು ಗಾಯತ್ರಿ.
ತಲಾಲ್ ಕುಟುಂಬದವರ ಜೊತೆ ಮಾತುಕತೆ ನಡೆಸಿದ ಡಾಕ್ಟರ್ ಸಿ.ಕೆ ಮೌಲಾ ಶರೀಫ್. 2008ರಲ್ಲಿ ಕೇರಳ ಮೂಲದ ಪಾಲಕ್ಕಾಡ್ ಜಿಲ್ಲೆಯ ಚಿಕ್ಕಹಳ್ಳಿಯ ಕೇರಳ ಮೂಲದ ನಿಮಿಷಪ್ರಿಯಾ ಕೆಲಸಕ್ಕೆ ತೆರಳಿದ ಯುವತಿ ತಲಾಲ್ ಎಂಬ ಯಮನ್ ನಿವಾಸಿ ವ್ಯಕ್ತಿಯ ಹತ್ಯೆ ಕೇಸ್ನಲ್ಲಿ ಆರೋಪಿಯಾಗಿರುತ್ತಾಳೆ. 2017ರಲ್ಲಿ ಆರೋಪ ಸಾಬೀತಾಗಿ 2018ರಲ್ಲಿ ಗಲ್ಲು ಶಿಕ್ಷೆಗೆ ಗುರಿಪಡಿಸಲಾಗಿತ್ತು. ಈ ನಡುವೆ ನಿಮಿಷಪ್ರಿಯ ಕುಟುಂಬ ಗ್ರ್ಯಾಂಡ್ ಮಫ್ತಿ ಶೇಖ್ ಅಬೂಬಕರ್ ಮುಸ್ಲಿಯಾರ್ ಅವರ ಮಧ್ಯಸ್ಥಿಕೆಯನ್ನ ಬಯಸಿತು. ಅಬೂಬಕರ್ ಅವರು ತಲಾಲ್ ಕುಟುಂಬದವರ ಜೊತೆ ಮಾತುಕತೆ ನಡೆಸಿದ್ದಾರೆ. ಹೀಗಾಗಿ ಗಲ್ಲು ಶಿಕ್ಷೆಗೆ ಗುರಿಯಾಗಬೇಕಿದ್ದ ನಿಮಿಷಾಗೆ ತಾತ್ಕಾಲಿಕ ಬಿಗ್ ರಿಲೀಫ್ ಸಿಕ್ಕಂತಾಗಿದ್ದು, ಬ್ಲಡ್ ಮನಿ ಮಾತುಕತೆ ಮೂಲಕ ಕ್ಷಮಾಪಣೆಗೆ ಕುಟುಂಬ ಸಜ್ಜಾಗಿದೆ ಎಂಬ ಮಾತುಕತೆಗಳು ಕೇಳಿಬಂದಿವೆ. ತಲಾಲ್ ಅವರ ಕುಟುಂಬದೊಂದಿಗೆ ಖ್ಯಾತ ಸುಪ್ರೀಂ ಕೋರ್ಟ್ ವಕೀಲರಾದ ಸಿ.ಕೆ ಮೌಲಾ ಶರೀಫ್ ಅವರು ಅಮನ್ ದೇಶಕ್ಕೆ ಭೇಟಿ ನೀಡಿ ಅವರ ಕುಟುಂಬದೊಂದಿಗೆ ಸುದೀರ್ಘ ಕಾಲ ಮಾತುಕತೆ ನಡೆಸಿ ವಾಪಸ್ ಬಂದಿದ್ದಾರೆ.